ಹೋಪ್ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ.
ಸ್ನೇಹಿತರೆ, ನಾವ್ ಹೇಳ್ದಂಗೆ ಮಂಜರಾಬಾದ್ ಫೋರ್ಟ್ಗೆ ಬಂದಿದ್ದೀವಿ ವೀಕ್ಷಕರೇ. ಇದು ಗೌತಮಿ ಅವರ ವ್ಲಾಗು. ನೀವು ನೋಡ್ಬೋದು ಬೆಟ್ಟ ಗುಡ್ಡ ಇಂಥ ಸುಂದರ ತಾಣ ನಮ್ಗೆ ಎಲ್ಲೂ ನೋಡಕ್ ಸಿಗಲ್ಲ.
ಸೂಪರ್ ಆಗಿ ಮಾಡಿದ್ರಿ ಸೀರಿಯಸ್ ಆಗಿ. ಎತ್ಕೊಂಡು ಹೋಗ್ರಿ.
ನನ್ನೇ ಎತ್ಕೊಂಡ್ಬಿಡು ಸುಮ್ನೆ. ಓ
ಒಂದು ಎರಡು ಮೂರು ಸಾಕು. ಅಲ್ಲಿ ನೋಡಿ, ಆ ಥರ ಮಾಡಿ ಅಂತಂತ ಅಂದ್ರು. ಆ ಥರ ಮಾಡಕ್ ಹೋಗಿ ಸರಿಯಾಗಿ ಬಿದ್ದೆ. ಹಾಯ್, ಗುಡ್ ಮಾರ್ನಿಂಗ್. ಎಲ್ರು ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನಂತೂ ಚೆನ್ನಾಗಿದ್ದೀನಿ. ಬೇಡ. ಸಕಲೇಶ್ಪುರ ಸೆಕೆಂಡ್ ಡೇ ಟ್ರಿಪ್ನ ಸ್ಟಾರ್ಟ್ ಮಾಡಿದ್ದೀನಿ ಈಗ. ಆ್ಯಕ್ಚುಲಿ ನಿನ್ನೆ ನಾವು ಬೇಡ ಅಣ್ಣ, ಅಣ್ಣ ಭಾಳ ಕ್ವಾಟ್ಲೆ ಕೊಡ್ತಾ ಇದ್ದಾನೆ ಅಂತಂದ್ರೆ ಅಷ್ಟು ಕ್ವಾಟ್ಲೆ ಕೊಡ್ತಾ ಇದ್ದಾನೆ. ನಿನ್ನೆ ಎಲ್ಲಿಗೆ ಹೋಗಿದ್ವಿ ಮರ್ತೋದೆ ಪ್ಲೇಸು.
ಬಿಸ್ಲೆ ಘಾಟ್.
ಬಿಸಿಲೇ.
ಹಾಂ, ಬಿಸ್ಲೆ ಘಾಟ್ಗೆ ಹೋಗಿದ್ವಿ. ಅಲ್ಲಿಂದ ಬಂದಮೇಲೆ ನಾವು ನಿನ್ನೆ ಮಾರ್ನಿಂಗ್ ಸ್ಟೇ ಆಗಿದ್ದ ರೂಮೇ ಬೇರೆ. ಮೊನ್ನೆ ನಾನು ಮಾರ್ನಿಂಗ್ ಸ್ಟೇ ಆಗಿದ್ದ ರೂಮೇ ಬೇರೆ, ಹಾಸನದಲ್ಲಿ ಸ್ಟೇ ಆಗಿದ್ದು. ಮತ್ತೆ ಈ ಸಕಲೇಶ್ಪುರದಿಂದ ಹಾಸನ ಮತ್ತೆ ಈ ಸರೌಂಡಿಂಗು ಟ್ರಿಪ್ ಮಾಡಬೇಕು ಅಂದರೆ ಹೊಡಿಬೇಕು ಅಂತ, ಟ್ರಿಪ್ ಹೊಡಿಬೇಕು ಅಂತ ಅಂದರೆ ತುಂಬ ಲಾಂಗ್ ಗ್ಯಾಪ್ ಆಗುತ್ತೆ.
ಫುಲ್ ವೈಟ್ ಬಿಡಿ, ಅಣ್ಣ ಏನ್ ಮಾಡ್ತಾರೆ?
ಸೊ ಹಾಗಾಗಿ ಹಾಸನನ ಕ್ಯಾನ್ಸಲ್ ಮಾಡಿಬಿಟ್ಟು ಮತ್ತೆ ಸಕಲೇಶ್ಪುರದಲ್ಲಿ ರೂಮ್ನ ತಗೊಂಡು ಇಲ್ಲಿ ಸ್ಟೇ ಆದ್ವಿ. ನಿನ್ನೆ ಸಂಜೆನೇ ಬಂದ್ಬಿಟ್ಟು ರೂಮ್ ಹೇಗಿದೆ ಅಂತ ಅಂದ್ಬಿಟ್ಟು ತೋರಿಸ್ಬೇಕು ಅಂತ ಅನ್ಕೊಂಡೆ. ಬಟ್ ಇಲ್ಲಿದ್ದಾಳಲ್ಲ, ಇಲ್ಲಿದ್ದಾಳಲ್ಲ ಇವಳು, ಈ ರಾಣಿಗೆ ಇದು ತಿನ್ಬಾರ್ದು ಪುಟ್ಟ. ಜ್ವರ ಸ್ಟಾರ್ಟ್ ಆಗೋಗ್ಬಿಡ್ತು ನಿನ್ನೆ.
ಮತ್ತೆ ಕಾಡು.
ನನಗೆ ಪಿಕ್ಚರು ಅಂದ್ರೆ ಪಿಕ್ಚರ್ ಆಗೋಗ್ಬಿಡ್ತು. ಯಾಕಂದ್ರೆ ಮಗ ಹುಷಾರಿಲ್ವಲ್ಲ ಹುಷಾರಿಲ್ವಲ್ಲ ಅಂತ ಅಂದ್ಬಿಟ್ಟು ಒಂಥರ ಮೆಂಟಲ್ ಫುಲ್ಲು ಟೆನ್ಷನ್ನೇ ಆಗೋಗ್ಬಿಡ್ತು ನನಗೆ. ಸೊ ಹಂಗಾಗಿ ನಿನ್ನೆ ರೂಮ್ನೆಲ್ಲ ತೋರ್ಸೋಕ್ಕಾಗಲಿಲ್ಲ. ಬಟ್ ಇವಾಗ ರೂಮ್ನ ತೋರಿಸ್ತಾ ಇದೀನಿ ನೋಡಿ. ಇಲ್ಲಿ ನೋಡಿ, ಎರಡು ರೂಮ್ ತೊಗೊಂಡಿದ್ವಿ. ಒಂದು ಪ್ರಶಾಂತ್ಗೂ ಅಣ್ಣಂಗೂ ಇಬ್ರಿಗೂ ಸೇರೋ ಒಂದು ರೂಮು, ಇನ್ನೊಂದು ನಮಗೆ ಈ ರೂಮು ಅಂತ ತಗೊಂಡಿದ್ದು. ಬಟ್ ಈ ರೂಮ್ ಸಿಕ್ಕಾಪಟ್ಟೆ ದೊಡ್ಡದು. ನಮಗಂತೂ ರಾತ್ರಿ ಭಯ ಆಗುತ್ತೆ, ನಮ್ಮ ಕೈ ಮಲಗಕ್ಕಾಗಲ್ಲ ಅಂತ ಅಂದ್ವಿ. ಇಲ್ಲಿ ಪ್ರಶಾಂತ್ ಮಲ್ಕೊಂಡಿದ್ರು, ನಾನು ನನ್ನ ಮಗಳು ಅನುಷಾ ಮಲ್ಕೊಂಡಿದ್ದು, ಇಲ್ಲಿ ಅಣ್ಣ ಮಲ್ಕೊಂಡಿದ್ದ. ಅಣ್ಣ ಯಾವ ತರ ಮಲ್ಕೊಂಡಿದ್ದ ಅಂತ ಅಂದ್ಬಿಟ್ಟು ನಾನು ಚಿಕ್ಕದಾಗಿ ಒಂದು 10 ಸೆಕೆಂಡ್ಸ್ ವಿಡಿಯೋ ಮಾಡಿದ್ದೀನಿ.
ಮಾರ್ನಿಂಗ್ ನಾವು ಎದ್ದಾಗ ಒಂದು 7 o'clock, 7:30 ಆಗಿತ್ತು. ಎದ್ದು ಕೂತ್ಕೊಂಡು ಕೈ ನೋಡ್ಕೊಂಡು ದೇವ್ರಿಗೆ ನಮಸ್ಕಾರ ಮಾಡೋಣ ಅಂತ ನೋಡ್ತಾ ಇದ್ದೀನಿ. ನನ್ನ ಆಪೋಸಿಟೇ ಅಣ್ಣ ಕೆಳಗಡೆ ಅಲ್ಲಿ ಮಲ್ಕೊಂಡಿದ್ದ. ಮಲ್ಕೊಂಡಾಗ ನೋಡ್ತಾ ಇದ್ದೀನಿ, ಬೆಡ್ ಇರೋದು ಎಲ್ಲೋ, ಅಣ್ಣ ಮಲ್ಕೊಂಡಿರೋದೋ ಎಲ್ಲೋ. ನೋಡಿದ ತಕ್ಷಣ ಬಿದ್ದು ಬಿದ್ದು ನಗಾಡಿದ್ದೀನಿ.
ಬನ್ನಿ, ಈ ರೂಮ್ ಹೇಗಿದೆ ಅಂತ ತೋರಿಸ್ತೀನಿ. ಎಷ್ಟು ದೊಡ್ಡದಿದೆ, ಒಳ್ಳೆ ಬಂಗ್ಲೆ ಇದ್ದಂಗಿದೆ.
ಇದೆ ಇದೆ.
ಅಡ್ಜಸ್ಟ್ ಮಾಡ್ಕೊಳ್ಳಿ. ಇಲ್ಲಿ ಎಲ್ಲ ಇವಾಗ ಪ್ಯಾಕಪ್ ಆಗಿದೆ, ಮತ್ತೆ ರಿಟರ್ನ್ ಹೋಗೋದಕ್ಕೆ. ಯಾಕಂದ್ರೆ ಅವ್ನಿಗೆ ಜ್ವರ ಒಂದ್ ಸ್ವಲ್ಪ ಲೈಟಾಗಿ ಇರೋದಕ್ಕೆ ಮೈಸೂರಿಗೆ ಕರ್ಕೊಂಡು ಹೋಗ್ಬೇಕು ಅಂತ ಅನ್ಕೊಂಡು ಹೋಗ್ತಾ ಇದ್ದೀವಿ.
ಬಾತ್ರೂಮ್ ತೋರಿಸಿ, ಬಾತ್ರೂಮ್.
3 ಡೇಸ್ ಪ್ಲ್ಯಾನ್ ಇದ್ದಿದ್ದು 2 ಡೇಸ್ ಆಗಿದೆ.
2 ಡೇಸ್.
ಇವತ್ತಿಗೆ ಲಾಸ್ಟ್ ಎಂಡ್ ಮಾಡ್ತಾ ಇದ್ದೀವಿ.
ಇದು ವಾಶ್ರೂಮ್. ವಾಶ್ರೂಮ್ ಹೇಗಿದೆ ನೋಡಿ.
ಇದು ವಾಶ್ರೂಮ್, ಹ್ಯಾಂಡ್ ವಾಶ್ ಮಾಡ್ಕೊಳ್ಳೋದು, ಅದು ಬಾತ್ರೂಮು. ಇನ್ನೇನು ತೋರ್ಸೋದು ಬೇಡ ಅಲ್ವಾ, ಎಲ್ಲ ಮಗ್ಳಿದ್ದಂಗೆ. ಇದೇನಿದೆಯೋ ಗೊತ್ತಿಲ್ಲ, ಹಿಂದ್ಗಡೆ ಲಾಕ್ ಹಾಕಿದ್ದಾರೆ.
ಈ ಡೋರ್ ಇರೋದಕ್ಕೇನೆ ನಾವು ನೈಟ್ ಬಾವಂಗೂ ಅಣ್ಣಂಗೂ ಇಲ್ಲೇ ಮಲ್ಗಕ್ಕೆ ಹೇಳಿದ್ದು.
ನಮಗೆ ಭಯ ಆಗ್ತೈತಿ, ಇಷ್ಟು ದೊಡ್ಡ ರೂಮಲ್ಲಿ ನಾವು ಮಲಗಲ್ಲಪ್ಪ.
ಯಾಕಂದ್ರೆ ಇಲ್ಲಿ ಈ ಲಾಕು ಬೇರೆ ಕಿತ್ತೋಗಿದೆ, ಅದು ಆ ಕಡೆಯಿಂದ ಲಾಕ್ ಮಾಡ್ಕೊಂಡಿದ್ದಾರೆ, ಭಯ ಆಗುತ್ತೆ ಅಂತ ಹೇಳ್ಬಿಟ್ಟು
ಸಾರಿ ಸಾರಿ. ಎಸ್, ಇದು ನಮಗೆ ಕೊಟ್ಟಿದ್ದ ರೂಮು. ಅವ್ರ ರೂಮ್ ತೋರಿಸ್ತೀನಿ. ಆ ರೂಮ್ ತೋರಿಸಿದ್ಯಾ? ಕ್ಯಾಪ್ಚರ್ ಮಾಡಿದ್ಯಾ?
ಮಾಡಿದ್ದೀನಿ. ಆದ್ರೆ ಇನ್ನೊಂದ್ಸಲ
ಹೊರಗಡೆ ಚೆನ್ನಾಗಿದೆ. ಒಂದು ಫ್ಯಾಮಿಲಿ ಬಂತು ಅಂತಂದ್ರೆ ಸ್ಟೇ ಮಾಡೋದಕ್ಕೆ ಮಾತ್ರ ಸೂಪರ್ ಆಗಿದೆ. ಇದು ಅಣ್ಣಂಗೂ ಪ್ರಶಾಂತ್ಗೂ ಇಬ್ರಿಗೂ ರೂಮ್ ಕೊಟ್ಟಿದ್ದು. ಈ ಬೆಡ್ನ ತಗೊಬಂದು ಅಲ್ಲಿ ಹಾಕಿಸ್ಕೊಂಡು ಅಣ್ಣ ಮಲ್ಕೊಂಡ. ಯಾಕಂದ್ರೆ ನಮಗೆ ಅಲ್ಲಿ ಮಾಮೂಲಿ ಈ ರೂಮ್ ಒಂದ್ ಸ್ವಲ್ಪ ಚಿಕ್ಕದಾಗಿತ್ತು, ಪರವಾಗಿಲ್ಲ. ಆದ್ರೆ ನಾವೆಲ್ಲರೂ ಇಲ್ಲೇ ಮಲಗೋದು ಸರಿ ಅನಿಸ್ತಾ ಇಲ್ಲ. ಸೊ ಹಂಗಾಗಿ ಅಲ್ಲಿಗೆನೆ ಅವ್ರು ಕರೆಸ್ಕೊಂಡು ಅಲ್ಲಿ ಮಲ್ಕೊಂಡು. ಇದು ಹೆಸ್ರಿಗೆ ಮಾತ್ರ ರೂಮ್ ತಗೊಂಡು. ಇದು ವಾಶ್ರೂಮ್
ನಾನು ತೋರ್ಸಲ್ಲ ಅದನ್ನ.
ತೋರ್ಸಲ್ವಾ? ಬೇಡ. ಅಷ್ಟೇ ಚೆನ್ನಾಗಿದೆ ಒಟ್ಟು.
ಇದು
ಇದು ಇನ್ನ ಅದು ಚೆನ್ನಾಗಿದೆ.
ಹೆಂಗ್ ಬರ್ತಿದೆ?
ಎಸ್, ಇವತ್ತು ಆಕ್ಚುಲಿ 3 ಡೇಸ್ ಪ್ಲಾನಿಂಗ್ ಮಾಡ್ಕೊಂಡ್ ಬಂದಿದ್ದು, ಟ್ರಿಪ್ ಮಾಡಬೇಕು, ಟ್ರಿಪ್ ಹೊಡಿಬೇಕು ಅಂತ ಅಂದ್ಕೊಂಡು. ಇವಳು ಫಸ್ಟ್ ಡೇಗೆನೆ ಅವಳು ಹುಷಾರಿಲ್ದಂಗೆ ಆಯ್ತಲ್ವಾ, ಯಾಕೋ ಬೇಡ ಅಂತ ಅನ್ನಿಸ್ತು. ಸೊ ಹಾಗಾಗಿ ಇವಾಗ ಬ್ಯಾಂಗ್ಳೂರಿಗೆ ಹೋಗಲ್ಲ, ಡೈರೆಕ್ಟ್ ಮೈಸೂರಿಗೆ ಹೋಗಿ ಇವಳನ್ನ ಬಿಟ್ಟು ಒಂದ್ಸಲ ಬ್ಲಡ್ ಚೆಕಪ್ಪು, ಯೂರಿನ್ ಟೆಸ್ಟ್ ಎಲ್ಲ ಮಾಡಿಸಿ, ಹಾಸ್ಪಿಟಲಲ್ಲಿ ಚೆಕಪ್ ಮಾಡಿಸಿ ಆಮೇಲೆ ನಾವು ಬ್ಯಾಂಗ್ಳೂರಿಗೆ ಹೋಗ್ಬೇಕು. ಈಗ ಸದ್ಯಕ್ಕೆ ಇವಾಗ ನೆಕ್ಸ್ಟ್ ಎಲ್ಲಿ ಹೋಗ್ತಿರೋದು?
Manjarabad fort.
Manjarabad fort. ಈಗ ನೆಕ್ಸ್ಟು ಒಂದು ಪ್ಲೇಸು ಮಂಜರಾಬಾದ್ ಫೋರ್ಟು. ಈ ಪ್ಲೇಸ್ಗೊಂದು ಅಷ್ಟೇನಾ?
ಇಲ್ಲಿಂದ ಏನೊಂದು 6 ಕಿಲೋಮೀಟರ್ಸ್ ಇದೆ ಅಷ್ಟೇ. 6 to 8 kilometres ಒಳಗಡೆ ಅಷ್ಟೇ, ಹತ್ರ.
ಅಷ್ಟೇ ಇದೆಯಾ? ಮತ್ತೆ ಇದಾದ್ಮೇಲೆ
ಅದಾದಮೇಲೆ ನೋಡೋಣ. ನನಗೆ ಬೆಟ್ಟದ ಭೈರವೇಶ್ವರ ಹೋಗ್ಬೇಕು ಅಂತ ಭಾರಿ ಆಸೆ ಇದೆ.
ಎಷ್ಟು ಕಿಲೋಮೀಟರ್ ಇದೆ ಅದು?
ಅದು ಒಂದು 24 ಏನೋ ತೋರಿಸ್ತಾ ಇದೆ.
ಸರಿ, ಹಂಗಾರೆ ಎರಡು ಪ್ಲೇಸ್ ಮುಗಿಸ್ಕೊಂಡು ಹೊರಟ್ಬಿಡೋಣ.
ಫಸ್ಟ್ ಬೆಟ್ಟದ ಭೈರವೇಶ್ವರಾಗ ಹೋಗಿ ಬರೋಣ.
ಇದು ಹತ್ರ.
ಮಂಜರಾಬಾದ್ ಫೋರ್ಟ್ ಒಂದು ಹತ್ರ 6 ಕಿಲೋಮೀಟರ್ಸ್ ಇದೆ.
ಫೋರ್ಟ್.
ಇನ್ನೊಂದು ಯಾವುದು ಬೆಟ್ಟ?
ಬೆಟ್ಟದ ಭೈರವೇಶ್ವರ.
ಬೆಟ್ಟದ ಭೈರವೇಶ್ವರ ಬಂದು 24 ಕಿಲೋಮೀಟರ್ಸ್ ಇದೆ ಅಂತಂದ್ರು. ಸೊ ಅದೆರಡು ಮುಗಿಸ್ಕೊಂಡು ಇವಳನ್ನ ಕರ್ಕೊಂಡೋಗಿ ಫಸ್ಟು ಚೆಕಪ್ ಮಾಡಿಸ್ಬೇಕು. ಇವಾಗ ನೋಡಿ ಸಿರಪ್ ಎಲ್ಲ ಹಾಕೋದು ಅಂದರೆ ಇವಳನ್ನೇನಾದ್ರು ಕರ್ಕೊಂಡು ಹೋದ್ವಿ ಅಂತಂದರೆ ನಾವು ಕ್ಯಾರಿ ಮಾಡ್ತೀವಿ. ಇವಳಿಗೆ ಸಂಬಂಧಪಟ್ಟಿದ್ದು ಸಿರಪ್ ಆಗಿರ್ಬೋದು, ಆಮೇಲೆ ವಿಕ್ಸು ಅದೇನೇನು ಇದೆಯೋ ಅದನ್ನೆಲ್ಲನೂ ಕ್ಯಾರಿ ಅಂತೂ ಮಾಡೇ ಮಾಡ್ತೀವಿ ಇವಳಿಗೆ.
ಹೇಳ, ಬ್ಯಾಗಲ್ಲಿದೆ ಅವಳದು ಥಿಂಗ್ಸ್.
ಇವಳಿಗೆ ವೆದರ್ಗಳಿಗೆ ಹುಷಾರ್ ತಪ್ಪೋದಕ್ಕಿಂತ ಜಾಸ್ತಿ ದೃಷ್ಟಿಗೆನೆ ಅವಳು ಹುಷಾರ್ ತಪ್ಪೋದು. ಹೆವಿ ದೃಷ್ಟಿ ಆಗುತ್ತೆ ಇವಳಿಗೆ, ಏನಂತ ಗೊತ್ತಿಲ್ಲ. ಸೊ ಹಂಗಾಗಿ ಇವ್ರಿಗೋಸ್ಕರ ಇವತ್ತು ಮೈಸೂರಿಗೆ ಹೋಗ್ಬೇಕು. ನಾವು ಅನ್ಕೊಂಬಂದಿದ್ದು ವೆಡ್ನೆಸ್ಡೇ ಈವ್ನಿಂಗ್ ತನಕನೂ ಇದ್ದು ಸುತ್ತಮುತ್ತ ಎಲ್ಲ ಪ್ಲೇಸಸ್ನ ನೋಡ್ಕೊಂಡು ಹೋಗ್ಬೇಕು ಅಂತ ಅನ್ಕೊಂಡ್ವಿ.
ರೂಮ್ ಕೂಡ ಹಂಗೆ ಬುಕ್ ರೂಮು ಕೂಡ ಹಂಗೆ ಬುಕ್ ಮಾಡ್ಕೊಂಡು.
ರೂಮ್ ಸಹ ಅದೇ ತರನೇ ಬುಕ್ ಮಾಡ್ಕೊಂಡಿದ್ದೆ. ನಾನು ಪ್ರಶಾಂತ್ ಇಬ್ರು ಈ ಮದ್ವೆ ಆದಾಗಿಂದ ಎಲ್ಲೂ ಟ್ರಿಪ್ ಹೋಗಿಲ್ಲ ಅಲ್ವಾ?
ಬಟ್ ತುಂಬಾ ಅಫೋರ್ಡಬಲ್ ಪ್ರೈಸಲ್ಲಿ ಈ ರೂಮ್ ಸಿಕ್ಕಿರೋದು ನಮಗೆ. ತುಂಬಾ ಅಫೋರ್ಡಬಲ್ ಪ್ರೈಸಲ್ಲಿ ಈ ರೂಮ್ ಸಿಕ್ತು ನಮಗೆ.
ಆಯ್ತು ಸುನೀರು, ನೋಡೋಣ. ಸರಿ ಆಯ್ತು, ಈ ಒಂದು ವ್ಲಾಗ್ನ ಇಲ್ಲಿಂದ ಕಂಟಿನ್ಯೂ ಮಾಡ್ತೀನಿ. ನೆಕ್ಸ್ಟ್ ಯಾವ ಪ್ಲೇಸಿಗೆ ಹೋಗ್ತೀನಿ ಏನೋ ಅಂತ ಅಲ್ಲಿವರೆಗೂ ಮಿಸ್ ಮಾಡಿದಂಗೆ ನನ್ನ ವ್ಲಾಗ್ನ ನೋಡೋದನ್ನು ಮಾತ್ರ ಮರಿಬೇಡಿ. ಇಷ್ಟ ಆಯ್ತು ಅಂತಂದ್ರೆ ಲೈಕ್ ಮಾಡಿ, ಓಕೆನಾ? ಎಸ್, ನೆಕ್ಸ್ಟ್ ನಾನು ಮಂಜರಾಬಾದ್ ಫೋರ್ಟು ಆ ಒಂದು ಪ್ಲೇಸಿಗೆ ಹೋದ್ಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಆಯ್ತಾ
ಅಲ್ಲಿವರೆಗೂ ಸ್ಟೇ ಟ್ಯೂನ್.
ಸ್ನೇಹಿತರೆ, ನಾವ್ ಹೇಳ್ದಂಗೆ ಮಂಜರಾಬಾದ್ ಫೋರ್ಟ್ಗೆ ಬಂದಿದ್ದೀವಿ ವೀಕ್ಷಕರೇ. ಇದು ಗೌತಮಿ ಅವರ ವ್ಲಾಗು. ನೀವು ನೋಡ್ಬೋದು ಬೆಟ್ಟ ಗುಡ್ಡ ಇಂಥ ಸುಂದರ ತಾಣ ನಮ್ಗೆ ಎಲ್ಲೂ ನೋಡಕ್ ಸಿಗಲ್ಲ. ನಮ್ ಜೊತೆ ಈ ವಿಶೇಷವಾದ ಕ್ಷಣಗಳನ್ನ ಅನುಭವಿಸೋದಕ್ಕೆ ನಮ್ಮ ಸಿದ್ದಣ್ಣ ಇದ್ದಾರೆ. Is the main reason why we have to here. So ಬನ್ನಿ, ಹೇಗಿದೆ ಮಂಜರಾಬಾದ್ ಫೋರ್ಟ್ ಅನ್ನೋದನ್ನ ಇಂಚಿಂಚು ಬಿಡಿಸಿ ಬಿಡಿಸಿ ನಾನು ನಿಮ್ಗೆ ಹೇಳಕ್ ಹೋಗ್ತೀನಿ. ನನ್ ಜೊತೆ ಯಾರಿರ್ತಾರೆ ಅಂತಂದ್ರೆ ಗೌತಮಿ ಅವ್ರು ಇರ್ತಾರೆ. ಬನ್ನಿ ಹೋಗೋಣ.
ವಾವ್, ಸೂಪರ್ ಆಗಿ ಮಾಡಿದ್ರಿ ಸೀರಿಯಸ್ ಆಗಿ.
ನಾವು ಇವತ್ತು ಬಂದಿರೋದು ಮಂಜರಾಬಾದ್ ಫೋರ್ಟ್. ಅಣ್ಣ ಹೇಳ್ತಾರೆ.
ಇದೇನು ಹಿಂಗಿರ? ಏ, ನನ್ನ ವ್ಲಾಗ್ನ ಕಂಟಿನ್ಯೂ ಮಾಡಿ ಮಾತಾಡಿ.
ನೋಡ್ಬೋದು, ಈ ಒಂದು ದೊಡ್ಡವಾದಂತ ರಸ್ತೆ ನೀವು ನೋಡ್ತಾ ಇರ್ಬೋದು. ಈ ರಸ್ತೆಯಲ್ಲಿ ನಾವು ಮುಂದಕ್ಕೆ ಹೋಗ್ತಾ ಇದೀವಿ.
ನೋಡು, ಅವ್ರ ಅಪ್ಪಂಗ್ ಬಾಟ್ಲು ಕೊಡೋದ್ ಬಿಟ್ಬಿಟ್ಟು ಇಲ್ಲ ಅಣ್ಣಂಗ್ ಕೊಟ್ಬಿಟ್ಟು ಹೋಗ್ತಿದ್ದಾಳೆ. ಏ, ನಿಮ್ಮ ಅಪ್ಪಂಗ್ ಕೈಲಿ ಕೊಡು ಬಾಟ್ಲನ್ನ. ಯಾಕೆ ನಿಮ್ಮ ಅಪ್ಪ ಇಟ್ಕೊಳೋದ್ ಬೇಡ?
ಕಿಲಾಡಿ ನೀನು. ಯಾಕೆ ಹೇಳ್ತೀನಿ?
ನಾನು ನಿನ್ಗೊಂದು ಮ್ಯಾಜಿಕ್ ಮಾಡ್ತೀನಿ ನೋಡು. ಇದು ಮುಟ್ಟಿದ್ರೆ ನೋಡು ನೋಡು ನೋಡಿ, ಮುಟ್ಟಿದ್ರೆ ಮಲ್ಕೊಂಡ್ಬಿಡುತ್ತದು. ನೀನು ಮುಟ್ಟು, ನಿನಗೂ ಗೊತ್ತಾ?
ನನಗೆ ಗೊತ್ತು.
ಯಾರು ಎಲ್ಲಿ ಎಲ್ಲಿ ನೋಡಿದ್ದೆ? ಯಾರು ಹೇಳ್ಕೊಟ್ಟಿದ್ರು?
ಅತ್ತ ಹಾಸ್ಪಿಟಲ್ ಹೋಗುವ ಇದು ಮುಟ್ಟುದೆ ಅದು ಮಲ್ಕೊಂಡೆ.
ನಾನು ತೋರ್ಸು.
ಯಾರು ಹೇಳ್ಕೊಟ್ಟಿದ್ದು ಅದನ್ನ ಹೇಳು.
ನೀನು ಕನ್ನಡ ತುಂಬ ಚೆನ್ನಾಗಿ ಮಾತಾಡ್ತೀಯ ಮಗಳೇ, ನೀನು ಭಾಳ ಚೆನ್ನಾಗಿ ಮಾತಾಡ್ದೆ.
ಯಾರು ಹೇಳ್ಕೊಟ್ಟಿದ್ದು ಚಾರು ನಿಮ್ಗೆ?
ಈಗ ನೋಡಿದ್ದೆಲ್ಲ ಇದೆ ನೋಡು, ನಿಂಗೆ ಮುಟ್ಟಿದ್ರೆ ಸಾಕು, ಹಿಂಗೆ ಮುಟ್ಟಿದ್ರೆ ಸಾಕು, ಎಲ್ಲ ಮಲ್ಕೋತಾವ. ನಾವ್ ಹಿಂಗೆ ತಟ್ಟಿದ್ರೆ ಹೆಂಗೆ ನಾವು ನಿದ್ದೆ ಹೋಗ್ತೀವೋ ಹಂಗೆ ಅದು ನಿಂಗೆ ಮುಟ್ಟಿದ್ರೆ ಸಾಕು, ಅದು ನಿದ್ದೆ ಹೋಗುತ್ತೆ.
ದಾಜಿ
ಈಗ ನಿದ್ದೆ ಮಾಡಿಸ್ತಾ ಇದ್ದು.
ಬನ್ನಿ,
ಗೋ ಬೇಬಿ.
ಇಲ್ಲಿ ಏನಿದೆ ಅಂತ ನಂಗಂತೂ ಗೊತ್ತಿಲ್ಲ, ನಿಮ್ಗೇನಾದ್ರೂ ಗೊತ್ತಾ?
ಸ್ಟಾರ್ ತರ ಇದೆ ಅಂತ ಅಂದಲ್ಲ ಈಗ ತಾನೆ.
ಫೋರ್ಟ್.
ಹೌದಾ? ಎತ್ಕೊಂಡು ಹೋಗ್ರಿ,
ನನ್ನೇ ಎತ್ಕೊಂಡ್ಬಿಡು ಸುಮ್ನೆ.
ಎತ್ಕೊಂಡು ಹೋಗ್ರಿ.
ನೋ,
ಅಮ್ಮ ಅಮ್ಮ ಎತ್ಕೊಳೆ,
ಎತ್ಲಾ?
ನಿನ್ನ ಎತ್ಕೊಂಡು ನಾನು ಮಲ್ಕೊಳಕ್ಕೆ.
ನಾನು ನಿನ್ಗೆ ಎತ್ಕೊಂಡು ಬಾ ನೋಡೋಣ.
ಅಲ್ವಾ ಇಲ್ಲ, ಆಮೇಲೆ ಬೇಸಿಗೆ
ಅಯ್ಯಪ್ಪ,
ಅಯ್ಯಪ್ಪ,
ನಾನು ಎತ್ಲಾ?
ಎತ್ತು
ಹಿಂಗೆ ಎತ್ತಕ್ ಬರಲ್ಲ, ಹಿಂಗೆ ಎತ್ಕೊಂಡು ಹೋಯ್ತೀನಿ, ಹಿಂಗೆ ಎತ್ಕೊಂಡು ಹೋಯ್ತೀನಿ,
ಅಣ್ಣ, ಇಟ್ಕಣ ಇಲ್ಲಿ. 70 kg ಇದೀರಿ.
ಹಿಂಗೆ ಎತ್ತಿದ್ದೀನಿ ಬೇಕಾದ್ರೆ, ಹಂಗೆ ಎತ್ತಕ್ ಬರಲ್ಲ.
ಅಯ್ಯೋ, ಓ
ಓ ಎಮ್ಮೆ.
1 2 3
ಎರಡು ಸಾಕು, ಬಿಡು ಬಿಡು.
ಅಯ್ಯಪ್ಪ ಅಯ್ಯಪ್ಪ, ನನ್ನ ಕೈಲಿ ಆಗಲ್ಲಪ್ಪ.
ಅಪ್ಪ ಆಗಲ್ಲ ಗುರು.
ನಾನು ಹತ್ತೀನಿ,
ನಿಂಗೆ ಎನರ್ಜಿ ಇದೆ ಅಣ್ಣ,
ನನ್ನ ಕೈಲಾಗುತ್ತೆ.
ನಿಂಗೆ ಎನರ್ಜಿ ಇದೆ. ಗೈಸ್, ಸ್ಟೆಪ್ಸ್ ಹತ್ತಕ್ಕಾಗಲ್ಲ, ಒಂದು ಪಕ್ಷ ಇಳಿಬೋದು, ಹತ್ತೋದಕ್ಕಾಗಲ್ಲ.
ಲಿಫ್ಟ್ ಹಾಕ್ಸ್ಬೇಕು ಇಲ್ಲಿಗೆ.
ನಾನು ಹೇಳೋ ನೆಕ್ಸ್ಟ್ CM ಆದ್ರೆ ಈ ಜಾಗಕ್ಕೆ ಒಂದು ಲಿಫ್ಟ್ ಹಾಕಿಸ್ತೀನಿ.
ಏ
ಅಣ್ಣಂಗೆ ಏನು ಎನರ್ಜಿ ಇದೆ ಅಂತ. ಅಣ್ಣ ಏನು ತಿಂದೆ?
ಅಲ್ಲ, ಪೂರಿ ಚಿತ್ರಾನ್ನ ವಡೆ
ಪೂರಿ ಚಿತ್ರಾನ್ನ.
ಪೂರ್ವಿ ಚಿತ್ರಾನ್ನ ತಿಂದೆ ಈ ಗಟ್ಟು. ನಾನು ನನ್ನ ಚಾರ್ವಿ, ನಮ್ಮ ಚಾರ್ವಿ ಬಿಟ್ಟಿರೋ ದೋಸೆ ಅರ್ಧ, ಅನ್ಲೇಕು ಅರ್ಧ ಪ್ಲೇಟು, ಚಿತ್ರಾನ್ನ ಅರ್ಧ ಪ್ಲೇಟು ತಿಂದಿರೋದಕ್ಕೆ ಹತ್ತಕ್ಕಾಗ್ತಾ ಇಲ್ವೇನೋ ಗೊತ್ತಿಲ್ಲ.
ಈಗಲ್ಲ, ರಾತ್ರಿ ಗೊತ್ತಾಗುತ್ತೆ.
ಏ ಚಲ,
ಒಂದೇ ಒಂದು ಫೋಟೋಗೆ ಪೋಸ್ ಕೊಡ್ಸೋಕ್ಕೆ ಪ್ರಶಾಂತರು ಒಂದು ಫೋಟೋ ಏನೋ ಪೋಸ್ನ ಹೇಳ್ಕೊಟ್ರು.
ಪೋಸ್ ಹೇಳ್ಕೊಟ್ರು.
ಮಾಡಕ್ ಹೋದೆ.
ಮಾಡೋಕ್ ಹೋದೆ ಸರಿಯಾಗಿ ಬಿದ್ದೆ.
ಯಾವ ಥರ ಅಂತ ನೋಡ್ತೀರಾ?
ಅಲ್ಲಿ ನೋಡಿ ಆ ಥರ ಮಾಡಿ ಅಂತಂತ ಅಂದ್ರು. ಆ ಥರ ಮಾಡಕ್ ಹೋಗಿ ಸರಿಯಾಗಿ ಬಿದ್ದೆ.
ಇವಳು ಬಿದ್ದು ಕಂಡು
ಅವ್ರೇನೋ ನೋಡ್ತೈತೆ. ಬನ್ನಿ, ನಂಗೆ ಗೊತ್ತಿಲ್ಲ, ನನ್ನ ವ್ಲಾಗ್ನ ನೀವು ಕಂಟಿನ್ಯೂ ಮಾಡಿ ಬನ್ನಿ.
ನಿಮ್ ಲಾಗ್ ನಾನು ಯಾಕೆ ಕಂಟಿನ್ಯೂ ಮಾಡಲಿ?
ಇಲ್ಲ ಮಾಡಿ, ನೀವು ಮಾಡ್ಬೇಕಷ್ಟೇ.
ಓ ಕೊಟ್ಲು ಕಾಲಿಗೆ ಬಾಟ್ಲಿಯಿಂದ.
ಈಗ ಹೇಳಿ ಮಾಡಿ, ಪ್ಲೀಸ್ ಮಾಡಿ.
ಅದೆಲ್ಲ ಮಾಡೋದೆಲ್ಲ ಇಲ್ಲ.
Sir, don't do that please.
Phone ಎಲ್ಲ ಎಲ್ಲ ಯಾರ ಹತ್ರ ಇದೆಯಪ್ಪ?
ಇದೇ ಜಾಗದಲ್ಲಿ ಪುನೀತ್ ರಾಜ್ಕುಮಾರ್ ಅವರ ಪರಮಾತ್ಮ ಸಿನಿಮಾದಲ್ಲಿ ಒಂದು ಸಾಂಗ್ ಬರುತ್ತೆ. ಆ ಸಾಂಗ್ ಇಲ್ಲೇ ಶೂಟ್ ಆಗಿದೆ.
ಯಾವುದು ಯಾವ ಸಾಂಗು?
ಕಲಿಸಿದ್ದು ಮಾವ.
ಸಾಂಗ್ ಹೆಸರು ನಂಗೆ ಗೊತ್ತಿಲ್ಲ, ಅದೇ ನೋಡಿದ್ದೀನಿ ಮೇ ಬಿ ಇರ್ಬೋದು.
ಪರವಶನಾದಿನ್ ಅದ ಆ
ಹೌದು,
ಅದ್ರಲ್ಲಿಲ್ಲ ಇದು
ಸಾಂಗ ಚೆನ್ನಾಗಿದೆ ಅಲ್ಲ?
ಈ ಗುಹೆಯಲ್ಲಿ ಫೋಟೋ ತೆಗೆಸ್ಕೊಡ್ರಿ ಹೋದ್ರೆ.
ಚೆನ್ನಾಗಿರುತ್ತೆ.
ಇಲ್ಲಿ ಗುಹೆ ಒಳಗಡೆ
ಅಯ್ಯಪ್ಪ, ನೋಡಿದ್ರೆ ಭಯ ಆಗುತ್ತಪ್ಪ. ಅಲ್ಲೋಡಿ ಅಲ್ಲೋಡಿ, ಒನಕೆ ಹೂವ, ಒನಕೆ ಒಂದ್ ಇತ್ತು ಅಂತಂದ್ರೆ ಯಾಕೆ ತಂಗಿ ರಫ್ ಅಂತ ಕೊಟ್ಬಿಡ ಯಾಕೋ.
ಏನಕ್ಕೆ ಲಾ ಲಾ ಲಾ.
ಆ ದೊಡ್ಡ ಕಿಂಡಿಯಿಂದ ಬಂದು ಚಿಕ್ಕ ಕಿಂಡಿಯಿಂದ ಹೊರಗಡೆ ಹೋಗೋದು ಹೇಗೆ?
ಇದು
ಬನ್ನಿ ನೋಡೋಣ.
ಒಟ್ಟು ಒಂದು ಕಿಂಡಿಯ ಕತೆ.
ಬನ್ನಿ ಬನ್ನಿ, ಇಲ್ಲೊಂದೇ ತಗೋತೀನಿ.
ಎಲ್ರಿಗೂ
ಅಣ್ಣ ತೂರೀಚ ಬರ್ತಾರೆ ನೋಡಿ ಇವಾಗ ಅಲ್ಲಿಂದ.
ಇವಳಂತೂ ಅಣ್ಣಂಗಂತೂ ಲಗೇಜ್ ಎಲ್ಲ ಕೊಟ್ಬಿಟ್ರಿ. ಹಂಗೆ ಬಿದ್ಬಿಡ್ಬೇಕು.
ಇದು ಹಿಂಗೆ ದೊಡ್ಡ ಕಿಂಡಿಯಿಂದ ಹೋಗೋದು, ಚಿಕ್ಕ ಕಿಂಡಿಯಿಂದ ಬರೋದು.
ಬಟ್ ಇದ್ರ ಇತಿಹಾಸ ದೇವಡ ನಮ್ಗೆ ಗೊತ್ತಿಲ್ಲ.
ಇದು ದೊಡ್ಡ ಕಿಂಡಿ, ಇದು ಚಿಕ್ಕ ಕಿಂಡಿ.
ಇದ್ರ ಇತಿಹಾಸ ನಮಗಂತೂ ಗೊತ್ತಿಲ್ಲ, ಫಸ್ಟ್ ಟೈಮ್ ನಾವು ಬರ್ತಾ ಇರೋದು.
ನೋಡಿ.
ಸೊ ಹಂಗಾಗಿ ಇದ್ರ ಬಗ್ಗೆ ಅಷ್ಟು ಏನು ಎತ್ತ ಅನ್ನೋದೇನೋ ಗೊತ್ತಿಲ್ಲ.
ಇಲ್ಲ ಇಲ್ಲ
ಇಲ್ಲ ಇಲ್ಲ, ಇಲ್ಲೂ ಸ್ಟೆಪ್ಸ್ ಇದೆ ಕಣ್ರಿ.
ಇಲ್ಲ, ಜಂಪ್ ಮಾಡೋಣ
ಇಲ್ಲಪ್ಪ, ನಾನ್ ಜಂಪ್ ಮಾಡೋಣ, ನಾನು ಜಂಪ್ ಮಾಡಿ ಬೀಳ್ಸಿ ನನ್ನ ಕಾಲು ನೋವು ಮಾಡಿದ್ರೆ
ಅಲ್ಲ. ಇದು ಅದು ಅದು ಮಾಡ್ತಾರೆ.
ಹಿಂಗ.
ಹಾ,
ಇಲ್ಲಿ ಏನಿದೆ ಗೊತ್ತಾ, ಡ್ರೋನ್ ಕ್ಯಾಮ್ರಾದಲ್ಲಿ ಮಾತ್ರ ಗೊತ್ತಾಗುತ್ತಂತೆ ಸ್ಟಾರ್ ಇರೋದು. ಈ ಫ್ರೇಮೇ ಸ್ಟಾರ್.
ಸರಿ, ಹತ್ತುತ್ತೀನಿ. ಹೆಂಗ್ ಹತ್ತೋದು?
ಪ್ಯಾನ್ ಮಾಡ್ತಾ ಇರ್ಬೇಕು.
ಇಲ್ಲಿ ಕ್ಲೀನಾಗಿ ಹತ್ತಕ್ಕೆ ಜಾಗ ಐತೆ, ಬಾ ಇಲ್ಲಿ.
ಅಷ್ಟೇ, ಇಲ್ಲಿ ಸ್ಟಾರ್ ಬಿಟ್ರೆ ಇನ್ನೇನು ಇಲ್ಲ.
ನಿಮ್ಮ ಅಣ್ಣ ಹತ್ಬೋದು.
ಗೈಸ್ ನೋಡಿ, ಇದೆ
ಫೋರ್ಟ್.
ಫೋರ್ಟ್ ಅಂತೆ ನೋಡಿ, ಅಂತೆ ಅಲ್ಲ ಫೋರ್ಟೆ.
ಫೋರ್ಟ್.
ಫೋರ್ಟ್ ಫೋರ್ಟ್.
ಬಿಟ್ರೆ ಸ್ಟಾರ್ ತರ ಕಾಣುತ್ತೆ.
ಡ್ರೋನಲ್ಲಿ ಮೇಲಿಂದ ನೋಡಿದ್ರೆ ಇಲ್ಲಿ ಕೆಳಗೆ ಸ್ಟಾರ್ ಕಾಣುತ್ತಂತೆ.
ಕೆಳಗಡೆ ಸ್ಟಾರ್
ಇದೆ ಆಕ್ಚುಲಿ ಇಲ್ಲಿ ನೋಡಿ, ಇದೆ ಇವೆ ಇಲ್ಲ ಏನಿದೆಯೋ ಕಟ್ಟೆಗಳು ಅವೇ ಸ್ಟಾರ್ ನೋಡಿ. ಅಲ್ಲಿ ಹಂಗೋಗಿದೆ, ಹಿಂಗ್ ಬಂದಿದೆ, ಮತ್ತೆ ಆ ಕಡೆ ಹೋಗಿದೆ.
ಬಟ್ ಆಕ್ಚುಲಿ ಏನಿದೆ ಇತಿಹಾಸ ಗೊತ್ತಿಲ್ಲ.
ಸಿದ್ದು ಮಾಮ, ಸಿದ್ದು ಮಾಮ, ನೀನು ಫೋನ್ ಕೊಡಿ.
ಎಂತ ಬಾದ್ರಜಿ ಮುಜುರಾಬಾದ್.
ಮುಜರಾಬಾದ್.
ತಗೊಳ್ಳಿ.
ನಾನು ಎದುರ್ಕೊಂಡೆ.
ನಾನು ಆಕ್ಚುಲಿ ನೀವು ಅಲ್ಲಿ ಬರ್ತೀರಾ ಅಂತ ಅನ್ಕೊಂಡಿದ್ದೆ.
ಇಲ್ಲ, ನಾನು ಹಂಗೆ ಅನ್ಕೊಂಡೆ ಪಕ್ಕ ಅವಳಲ್ಲಿ.
ಬಟ್ ಇಲ್ಲಿ ನಿಜವಾಗ್ಲೂ ಹಂಗೆ ಇದೆ, ಹೆಚ್ಚು ಕಮ್ಮಿ ಭಯ ಬೀಳ ಅಲ್ಲ, ನಿಜವಾಗ್ಲೂ ಇದು ನೋಡಿ, ಇದು ನೋಡಿ ಅನುಷ, ಇದು ನೋಡಿ, ಒಳಗಡೆ ಹೋಗಿ ಲೈಟ್ ಟಾರ್ಚ್ ಆನ್ ಮಾಡ್ಕೊಳ್ಳಿ.
ನಾನು ಅಲ್ಲಿರ್ತೀರಾ ನೀವು ಅಂತ ಅನ್ಕೊಂಡೆ.
ಅದಾಗದೇ ಏನಾಗುತ್ತೆ ಆಟೋಮೆಟಿಕ್ ಆಗಿ.
ಸೀರಿಯಸ್ ಆಗಿ ಭಯ ಆಗುತ್ತೆ ಒಳಗಡೆ.
ಏ, ಅಂಡರ್ ಗ್ರೌಂಡ್ ಇದೆಯಾ?
ರೂಮ್ ಗ್ರೌಂಡ್ ಇದೆ ಒಳಗಡೆ. ಏ ನಿಧಾನ ನಿಧಾನ, ಅದು ಜಾರುತ್ತೆ.
ನಾನ್ ಬರಲ್ಲಪ್ಪ, ನಂಗೆ ಭಯ ಆಗುತ್ತೆ.
ಟಾರ್ಚ್ ಆನ್
ಬಾಚಿ, ಇವರೇ ಹೋಗ್ಬಿಟ್ಟು ಬರ್ಲಿ.
ಇಲ್ಲಿ ಫೋಟೋ ಅಂತ ತಗೊಂಡ್ರೆ ಚೆನ್ನಾಗಿ ಬರುತ್ತೆ ಇಲ್ಲ? ಏನಿದೆ ಅಲ್ಲಿ?
ಏನಿದೆಯಾ? ಬೇಡ ಬನ್ನಿ.
ಬೇಡ ಬನ್ನಿ ರಾಜಿ, ನಾನು ಬರಲ್ಲ.
ಮಸ್ತ್ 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 ಮಸ್ತ್.
ಬರೀ ಟೈಮ್ ಕಿಲ್ಕ ಮಾಡಬೇಡ.
ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಯಾರು ತುಂಬಾ ಆಕ್ಟಿವ್ ಆಗಿರ್ತಾರೆ, ಲೈಕ್ ಹೆಂಗೆ ಅಂತಂದ್ರೆ ರೀಲ್ಸ್ ಮಾಡ್ಕೋಬೇಕು, ವಿಡಿಯೋಸ್ ಮಾಡ್ಕೊಂಡು ಡ್ಯಾನ್ಸು ರೀಲ್ಸ್ ಎಲ್ಲ ಮಾಡ್ಕೋಬೇಕು ಅಂತ ಅನ್ನೋರಿಗೆ ಇದು ಸೂಪರ್ ಆಗಿರೋ ಪ್ಲೇಸ್.
ಎಸ್, ಮಂಜರಾಬಾದ್ ಫೋರ್ಟಲ್ಲಿ ನೋಡೋಕ್ಕೆ ಅದು ಸ್ಟಾರು ಸಿಂಪಲ್ ಪ್ಲೇಸ್ ಆಗಿರ್ಬೋದು, ಬಟ್ ವೀಡಿಯೋಸು ಫೋಟೋಸಿಗೆ ಮಾತ್ರ ಒಳ್ಳೆ ಪ್ಲೇಸ್ ಇದು. ನಾನಂತೂ ನನ್ನ ಫ್ಯಾಮಿಲಿ ಜೊತೆ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದೆ. ಅದರಲ್ಲೂ ಚಾರ್ವಿ ಇರೋದು ತುಂಬಾ ಖುಷಿ ನಮಗೆ. ಯಾಕಂದರೆ ಅವಳಿಗೆ ಅಂತ ನಾವು ಟೈಮೇ ಕೊಟ್ಟಿಲ್ಲ. ಹಾಗಾಗಿ ಇವತ್ತು ಅದು ಏನೇ ಆಗಲಿ ಅಂತಂದ್ಬಿಟ್ಟು ನಾನು ಪ್ರಶಾಂತ್ ಫ್ರೀ ಮಾಡಿಕೊಂಡು ಚಾರ್ವಿನ ಕರ್ಕೊಂಡು ನಾವು ಸಕಲೇಶ್ಪುರ ಸರೌಂಡಿಂಗು ಟ್ರಿಪ್ ಹೊಡಿತಾರೆ. ನಂಗೆ ತುಂಬಾ ಖುಷಿ ಇದೆ.
ಅಪ್ಪನಿಂದ ಓಡು ಓಡು ಓಡು. ನೀ ಏನ್ ಮಾಡ್ತಾ ಇದ್ದೆ?
ನಾನು ಆಟ ಆಡ್ತಾ ಇದ್ದೆ.
ರೀ ಅಣ್ಣ ವಿಡಿಯೋ ಮಾಡ್ಕೊಂಡ್ ಕೂತ್ಕೊಂಡಿದ್ದೆ.
ಅಯ್ಯೋ ಕತೆ.
ಇದು ಸ್ಕ್ರಿಪ್ಟೆಡ್ ವಿಡಿಯೋ. ಚಾರುಗೋಸ್ಕರ ಈ ವಿಡಿಯೋನ ಮಾಡೋಣ ಅಂತಂತಂದ್ಬಿಟ್ಟು ಮಾಡಿದ್ವಿ, ಅವಳು ಖುಷಿ ಪಡಲಿ ಅಂತ. ಪ್ರಶಾಂತರಿಗೆ ಎಂಟಾಣಿ ಆ್ಯಕ್ಟಿಂಗ್ ಮಾಡು ಅಂತಂದರೆ 50 ರೂಪಾಯಿ ಆ್ಯಕ್ಟಿಂಗ್ ಮಾಡಿದ್ರು.
ನಿಜವಾಗ್ಲೂ ಜಾರ್ಬಿಡ್ತಲ್ಲಿ.
ಗೈಸ್, ನಿಮ್ಗೆಲ್ಲರಿಗೂ ಈ ಪ್ಲೇಸ್
ಹಂಗೆ ವಾಕ್ ಮಾಡ್ಕೊಂಡಿಲ್ಲ.
ಹಾ,
ಹೇಗಿದೆ ಅಂತ ತೋರಿಸ್ಬೇಕು ಅಂತ ಅನ್ಕೊಂಡೆ. ಬಟ್ ಈ ಪ್ಲೇಸ್ ನನಗೆ ಕನ್ಫ್ಯೂಷನ್ ಆಗ್ತಿದೆ. ಹೆಂಗೆ ಅಂದ್ರೆ, ಇದು ಸ್ಟಾರ್ ಇದೆ, ಡ್ರೋನ್ ಕ್ಯಾಮ್ರಾ ಇದ್ರೆ ಮಾತ್ರ ಸ್ಟಾರ್ ಕಾಣುತ್ತದಷ್ಟೇ. ಬಟ್ ಇಲ್ಲಿ ನಮ್ಗೆ ಅಷ್ಟು ಕ್ಲಿಯರ್ ಆಗಿ ಸ್ಟಾರ್ ಏನ್ ಕಾಣಿಸ್ತಾ ಇಲ್ಲ. ಅನುಷ, ಒಂದ್ಸಲ ಕ್ಯಾಮ್ರಾ ಅಲ್ಲಿ ಪ್ಯಾನ್ ಮಾಡು.
ಪಿಕ್ಚರ್ ಹಾಕೋಣ ಬಿಡು, ಪಿಕ್ಚರ್ ಹಾಕೋಣ ಯಾವ್ದ್ರದ್ದು.
ಹಾ, ಪಿಕ್ಚರ್ ಹಾಕ್ತೀಯಾ?
ಹಾಂ ಹಾಂ.
ಹಾ, ಓಕೆ. ಯಾವ್ದಾದ್ರು ಒಂದು ಗೂಗಲ್ ಅಲ್ಲಿ ಕದ್ಬಿಟ್ಟು ಒಂದು ಪಿಕ್ಚರ್ ಹಾಕ್ತೀನಿ. ಇಲ್ಲಿ ಇಲ್ಲ ಕಟ್ಟೆ ಎಲ್ಲ ಇದೆಯಲ್ಲ, ಇದೆಲ್ಲ ಸ್ಟಾರ್ಗಳೇ. ಓಕೆ, ಚೆನ್ನಾಗಿದೆ. ಸಕಲೇಶ್ಪುರದಿಂದ ಬರೀ ಇದು 6 ಕಿಲೋಮೀಟರ್ ಇದೆಯಾ ಅಷ್ಟಲ್ಲ?
ಸಕಲೇಶ್ಪುರದಿಂದ ಬರೀ 6 ಕಿಲೋಮೀಟರ್ಸ್ ಅಷ್ಟೇ. ನೀವು ಬಂದ್ರಿ ಅಂದ್ರೆ ಮಿಸ್ ಮಾಡ್ದಂಗೆ ಇಲ್ಲೊಂದ್ಸಲಿ ವಿಸಿಟ್ ಮಾಡಿ.
ಹಾ, ಚೆನ್ನಾಗಿದೆ. ಆಮೇಲೆ ಇನ್ನೊಂದೇನು ಗೊತ್ತಾ, ಇದು ನಮಗೆ ಸ್ಟಾರ್ ತರ ಕಾಣದೇ ಇರಬಹುದು, ಆದ್ರೆ ಫೋಟೋಸ್ ಮಾತ್ರ ಮಸ್ತ್ ಬರುತ್ತೆ. ಓಕೆ, ಸೂಪರ್ ಆಗಿದೆ. ನೆಕ್ಸ್ಟ್ ಇನ್ನೆಲ್ಲ ಹೋಗೋದು ಇವಾಗ ಇಲ್ಲಿಂದ?
ಬೆಟ್ಟದ ಭೈರವೇಶ್ವರ.
ಹಾ, ನೆಕ್ಸ್ಟ್ ಪ್ಲೇಸ್ ಬೆಟ್ಟದ ಭೈರವೇಶ್ವರ. ಸ್ಟೇ ಟ್ಯೂನ್, ಎಲ್ಲೂ ಮಿಸ್ ಮಾಡಿಲ್ದಂಗೆ ಸ್ಕಿಪ್ ಮಾಡಿಲ್ದಂಗೆ ವಿಡಿಯೋನ ನೋಡ್ತಾನೆ ಇರಿ. ನೆಕ್ಸ್ಟ್ ಇನ್ನು ಒಂದ್ ಪ್ಲೇಸ್ ಅಥವಾ ಎರಡು ಪ್ಲೇಸ್ನ ಕವರ್ ಮಾಡ್ಕೊಂಡು ಪ್ಯಾಕ್ ಅಪ್ ಮೈಸೂರಿಗೆ. ಓಕೆನಾ?
Go to Mysuru.
bye.